ಸಿಲಿಕಾನ್ ಸಿಟಿ ಜನ ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡಲೇಬೇಕು. ಕಾರಣ, ಬೆಂಗಳೂರಿನ ಜನ ಕೆಲವರು ಇರ್ತಾರೆ, ಮನೆ ಮುಂದೆ ಜಾಗ ಇದೆಯಪ್ಪ, ಇನ್ನೆಲ್ಲೋ ಜಾಗ ಇದೆ, ಕಸ ಹಾಕಿ ಬಂದ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಅಥವಾ ಕಸ ಹಾಕ್ತಾ ಇರೋರು ದಯವಿಟ್ಟು ಹಾಗೆ ಹಾಕಬೇಡಿ ಅಂತ.
ಆಗಿರ್ಲಿ, ಹಸ ಆದ್ರೂ ಆಗಿರ್ಲಿ, ಕಸ ತಗೊಂಡು ಇಲ್ಲೇ ಆಟೋ ಕೇಳಿಸ್ತೈತೆ ತಾನೆ ಸೌಂಡು?
ಕಾರಣ, ರಸ್ತೆ ಬದಿ ಕಸ ಸುರಿಯುವ ಜನರಿಗೆ ಈಗ ಜಿಬಿಎ ಬಿಗ್ ಶಾಕ್ ಕೊಡೋದಕ್ಕೆ ಮುಂದಾಗ್ತಾ ಇದೆ.
ಇಲ್ಲೇ ಆಟೋ ಐತೆ ತಾನೆ? ಇಲ್ಲೇ ಆಟೋ ಐತೆ ತಾನೆ? ಕರೀರಿ.
ಕಂಡ ಕಂಡಲ್ಲಿ ಕಸ ಎಸೆದ್ರೆ ನಿಮ್ಮ ಮನೆಗೆ ಬಂದು ದಂಡ ಹಾಕೋದಕ್ಕೆ ಜಿಬಿಎ ನಿರ್ಧಾರ ಮಾಡಿದೆಯಂತೆ.
ನೀವೇ ಸುಮಾರು ಜನ ಕೇಳ್ತೀರಾ, ಎಲ್ಲಾನು ಮಾಡ್ತಿದ್ದೀರಾ, ಬಟ್ ನೀವೇ ತಗೊಂಬಂದು ಹಸಾಗಂತ ಹಾಕ್ತಾ ಇದ್ದೀರಲ್ಲ, ಅದು ಕಸ ಹಾಕೋ ಜಾಗನಾ?
ಜಿಬಿಎನಿಂದ ಸದ್ದಿಲ್ಲದೆ ಸಿದ್ಧವಾಗ್ತಾ ಇದೆ ಇಂಥದ್ದೊಂದು ಹೊಸ ಐಡಿಯಾ.
ಕರೆದ್ಬಿಡಿ.
ಪ್ರಮುಖವಾಗಿ ಕಂಡ ಕಂಡಲ್ಲಿ ಕಸ ಎಸೆಯೋರು ವಿಡಿಯೋ ಮಾಡ್ತಿದ್ದಾರಂತೆ ಮಾರ್ಷಲ್ಸ್.
ಇರ್ಲಿ ಇರ್ಲಿ ಇರ್ಲಿ.
ನಿಮಗೆ ಗೊತ್ತಿರಲ್ಲ, ಬಟ್ ವಿಡಿಯೋ ಮಾಡ್ತಾ ಇರ್ತಾರೆ. ಕಳೆದೊಂದು ತಿಂಗಳಿನಿಂದ ಕಸ ಎಸೆಯೋರ ವಿಡಿಯೋನ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದಾರಂತೆ.
ಅಲ್ಲ, ನೀವು ಮನೆಯಲ್ಲಿ ಗಾಡಿ ಬರಲ್ವ ಅಲ್ಲಿ?
ಜಿಬಿಎ ಘನತ್ಯಾಜ್ಯ ಘಟಕದ ಅಧಿಕಾರಿಗಳಿಂದ ವಿಡಿಯೋ ರೆಕಾರ್ಡ್ ಆಗಿದ್ದು, ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಕಸ ಎಸೆಯೋರನ್ನ ಜಿಬಿಎನೇ ಗುರುತು ಮಾಡಿದೆಯಂತೆ.
ಮತ್ತು ಗಾಡಿ ಕೊಡೋಕೆ ಏನು ಪ್ರಾಬ್ಲಮ್ ನಿಮಗೆ? ಅಲ್ಲ, ಈ ಹುಡುಗರು ಇಷ್ಟೊಂದು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗಿದ್ದಾರೆ.
ಎಲ್ಲಂದ್ರಲ್ಲಿ ಕಸ ಎಸೆಯದಂತೆ ಜನರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಂಡ ಕಂಡಲ್ಲಿ ಕಸ ಎಸೆಯೋ ಜನರಿಗೆ ಫೈನ್ ಕೂಡ ಬೀಳುತ್ತೆ. ಹಾಗಾಗಿ ಇನ್ಮುಂದೆ ಖಾಲಿ ಜಾಗ, ಯಾರು ಓಡಾಡ್ತಾ ಇಲ್ಲ, ಯಾರು ನಮ್ಮನ್ನ ನೋಡ್ತಾ ಇಲ್ಲ, ಕಸ ಹಾಕಿ ಹೋಗ್ಬಿಡೋಣ ಅಂತ ಹೇಳೋ ಜನರಿಗೆ, ಆ ರೀತಿ ಅಂದ್ಕೊಳ್ಳುವಂಥ ಜನರು ಸ್ವಲ್ಪ ಅಲರ್ಟ್ ಆಗಿರಬೇಕು.
ಅಣ್ಣ ನಮಸ್ಕಾರ, ನಿಂತ್ಕೊಳ್ಳೋಣ. ಏನು ಹಸ ಆದ್ರೂ ಆಗಿರ್ಲಿ, ಹಸ ಆದ್ರೂ ಆಗಿರ್ಲಿ, ಕಸ ತಗೊಂಡು ಇಲ್ಲೇ ಆಟೋ ಕೇಳಿಸ್ತೈತೆ ತಾನೆ ಸೌಂಡು?
ನಿಮ್ಮ ಮನೆಗೆ ಫೈನ್ ಬರುತ್ತೆ, ಹುಷಾರಾಗಿರಿ.
ಇಲ್ಲೇ ಆಟೋ ಐತೆ ತಾನೆ? ಇಲ್ಲೇ ಆಟೋ ಐತೆ ತಾನೆ?
ಜಿ ಬಿ ಎ ವ್ಯಾಪ್ತಿಯ ಐದು ಕಾರ್ಪೊರೇಷನ್ಗಳಡಿಯಲ್ಲಿ ಪ್ರಸ್ತುತ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಕೂಡ B S W M L ಪ್ರತಿನಿತ್ಯ ಆಟೋ ಟಿಪ್ಪರ್ ಮೂಲಕ ಮನೆ ಮನೆಯಿಂದ ಕಸ ಸಂಗ್ರಹಣೆ ಮಾಡ್ತಿದ್ದೀವಿ. ಆದರೂ ಕೆಲವೊಂದು ಸಾರ್ವಜನಿಕರು ನಮ್ಮ ಆಟೋ ಟಿಪ್ಪರ್ ಅವ್ರ ಮನೆ ಹತ್ರ ಹೋದಾಗ ಕಸ ಕೊಡದೆ ರಸ್ತೆ ಬದಿ ಎಸೆಯೋದು, ಆ ಒಂದು ಪ್ರವೃತ್ತಿಯನ್ನು ಮುಂದುವರಿಸಿದ್ದಾರೆ. ಈ ಸಾರ್ವಜನಿಕರಿಗೆ ನಮ್ಮ B S W M L ವತಿಯಿಂದ ರಸ್ತೆ ಬದಿಯಲ್ಲಿ ಅಥವಾ ಬೇರೆ ಕಡೆ ಕಸ ಎಸೆದೇ ಇರೋ ಥರ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆದರೂ ಕೆಲವೊಬ್ಬರು ರಸ್ತೆಯಲ್ಲಿ ಕಸ ಎಸೆದು ನೈರ್ಮಲ್ಯತೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಇಂಥವ್ರು ಎಲ್ಲ ನೂರ ತೊಂಬತ್ತೆಂಟು ವಾರ್ಡಲ್ಲಿ ಕೂಡ ನಾವು ಯಾರ್ಯಾರು ಆಟೋ ಟಿಪ್ಪರ್ ಹೋಗಿದ್ರು ಅಲ್ಲಿ ಕಸ ಕೊಡದೆ ರಸ್ತೆ ಬದಿಯಲ್ಲಿ ಕಸ ಎಸೆಯುತ್ತಿದ್ದಾರೆ, ಅವರ ವಿಡಿಯೋ ಮಾಡಿದ್ದೀವಿ. ಅವ್ರ ಮನೆ ಮುಂದೆ ಕಸ ಸುರಿದು ಅವ್ರಿಗೆ ಬೇರೆಯವ್ರ ಮನೆ ಮುಂದೆ ಅಥವಾ ರಸ್ತೆಯಲ್ಲಿ ಕಸ ಸುರಿದ್ರೆ ಎಷ್ಟು ಕೆಟ್ಟದಾಗಿ ಕಾಣುತ್ತೆ, ಅವ್ರಿಗೂ ಆ ಅನುಭವ ಆಗಬೇಕು. ಆ ರೀತಿ ಮನವರಿಕೆ ಮಾಡಿ ನಗರದ ನೈರ್ಮಲ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಯೋಚನೆಯನ್ನು ಮಾ ಯೋಚಿಸ್ಕೊಂಡಿದ್ದೀವಿ. ಈ ವಾರ ಮಾಡ್ತೀವಿ.